ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 188ನೆಯ ಅಧ್ಯಾಯದ ಪೂರ್ವಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಉತ್ತರ ಕ್ರಿಯಾ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಭೂದೇವಿಯು ಕೇಳುತ್ತಾಳೆ, ದೇವ, ನೀನು ದೇವತೆಗಳಿಗೂ ದೇವನೂ ಲೋಕನಾಥನೂ ಅನಾದಿಯೂ ಆಗಿದ್ದೀಯೆ. ಮಾಧವ, ಆಶೌಚ ಕರ್ಮವನ್ನು ವಿದ್ಯುಕ್ತವಾಗಿ ಕೇಳಲಿಚ್ಛಿಸುತ್ತೇನೆ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಕಲ್ಯಾಣಿ, ಆಶೌಚವನ್ನು ಮನುಷ್ಯರು ಅದರಿಂದ ಹೇಗೆ ಶುದ್ಧರಾಗುವರೆಂಬುದನ್ನೂ ಕೇಳು. ಸತ್ತವನ ಕಡೆಯವರು ನದಿಯ ನೀರಿನಲ್ಲಿ ಮೂರನೆಯ ದಿನದಿಂದ ಸ್ನಾನ ಮಾಡಬೇಕು. ಮೃತನಿಗೆ ಪಿಂಡವನ್ನು 3 ಜಲಾಂಜಲಿಗಳನ್ನು ಕೊಡಬೇಕು. ನಾಲ್ಕನೆಯ, ಐದನೆಯ ಮತ್ತು ಆರನೆಯ ದಿನಗಳಲ್ಲೂ ಒಂದು ಪಿಂಡವನ್ನು ಜಲಾಂಜಲಿಯನ್ನು ಕೊಡಬೇಕು. ಏಳನೆಯ ದಿನ ಸ್ನಾನ ಮಾಡಿ ಬೇರೆಯ ಸ್ಥಳದಲ್ಲಿ ಪಿಂಡವನ್ನು ಹಾಕಬೇಕು. ಹೀಗೆ 10ನೆಯ ದಿನದವರೆಗೂ ಪ್ರತಿದಿನವೂ ಮಾಡಬೇಕು. 10ನೆಯ ದಿನ ಮೃತನ ದಶರಾತ್ರ ಜ್ಞಾತಿ ಪುರುಷರು ಕ್ಷೌರ ಮಾಡಿಸಿಕೊಂಡು ಸಚೇಲರಾಗಿ ಸ್ನಾನ ಮಾಡಿ ತಿಲಾಂಜಲಿಯನ್ನು ಕೊಟ್ಟು ಮತ್ತೆ ಸ್ನಾನ ಮಾಡಬೇಕು. ಉತ್ತರ ಕ್ರಿಯೆ ಮಾಡುವವನು ಪಿಂಡದಾನವನ್ನು ಮಾಡಿ ಬಳಿಕ ಕ್ಷೌರವನ್ನು ಮಾಡಿಸಿಕೊಳ್ಳಬೇಕು. ಆಮೇಲೆ ವಿಧಿಯಂತೆ ಸ್ನಾನ ಮಾಡಿ ಜ್ಞಾತಿಗಳೊಡನೆ ತನ್ನ ಮನೆಗೆ ಹೋಗಬೇಕು. 11ನೆಯ ದಿನ ಸ್ನಾನ ಮಾಡಿ ಶುದ್ಧನಾಗಿ ವಿಧಿಯಂತೆ ಪ್ರೇತನನ್ನು ಏಕೋದ್ದಿಷ್ಟ ಶ್ರಾದ್ದಕ್ಕಾಗಿ ಬ್ರಾಹ್ಮಣನಲ್ಲಿ ಆವಾಹಿಸಬೇಕು.
ಮಾಧವಿ, ಚತುರ್ವರ್ಣದವರಿಗೂ ಏಕೋದ್ದಿಷ್ಟ ಶ್ರಾದ್ದವು ಅವಶ್ಯವಾದುದು. ಅದರಲ್ಲಿ ಬ್ರಾಹ್ಮಣನಿಗೆ ಶಾಸ್ತ್ರದಲ್ಲಿ ಹೇಳಿರುವಷ್ಟು ದಕ್ಷಿಣೆಯನ್ನು ಕೊಟ್ಟು ಭೋಜನ ಮಾಡಿಸಬೇಕು. ಶೂದ್ರರ ಶ್ರಾದ್ದದಲ್ಲಿ ಅಪಕ್ವ ಪದಾರ್ಥಗಳನ್ನು ಬ್ರಾಹ್ಮಣರು ತೆಗೆದುಕೊಳ್ಳಬೇಕು. ಬ್ರಾಹ್ಮಣಾದಿ ಮೂರು ವರ್ಣಗಳಲ್ಲಿ ಪಕ್ವ ಪದಾರ್ಥಗಳ ಭೋಜನದಿಂದಲೇ ಶ್ರಾದ್ದವನ್ನು ಮಾಡಬೇಕು. ಸುಂದರಮುಖಿ, ಬ್ರಾಹ್ಮಣಾದಿಗಳ ಶುಶ್ರೂಷೆ ಮಾಡುತ್ತಿದ್ದು ಶೂದ್ರರು ಮೃತರಾದರೂ 13ನೆಯ ದಿನದಲ್ಲಿ ಚೆನ್ನಾಗಿ ಅಡಿಗೆ ಮಾಡಿದ ಪದಾರ್ಥಗಳಿಂದಲೇ ದ್ವಿಜರಿಗೆ ಭೋಜನ ಮಾಡಿಸಬೇಕು. ದೇವಿ, ಹಾಗೆ ಮಾಡುವಾಗ ಬ್ರಾಹ್ಮಣರ ಮನೆಯಲ್ಲಿಯೇ ಅಡಿಗೆಯನ್ನು ಮಾಡಿಸಿ ಅಲ್ಲಿಗೆ ಹೋಗಿ ಸ್ವರ್ಗಸ್ಥನಾದ ಇಂತಹವನಿಗೆ ಎಂದು ಮೃತನ ಹೆಸರನ್ನು ಹೇಳಿ ಸಂಕಲ್ಪ ಮಾಡಿ ಶಾಂತತೆಯಿಂದ ನಮ್ರನಾಗಿ ನಿಮಂತ್ರಣಕ್ಕೆ ಹೇಳಿರುವ ಬ್ರಾಹ್ಮಣನನ್ನು ವಂದಿಸಿ, ನೀನು ವಿಧಿವಶನಾಗಿ ದಿವ್ಯಲೋಕವನ್ನು ಸೇರಿದ್ದೀಯೇ, ನೀನು ಮನಸ್ಸಿಟ್ಟು ವಾಯುರೂಪನಾಗಿ ಈ ಬ್ರಾಹ್ಮಣನಲ್ಲಿ ಬಂದು ಸೇರು ಎಂಬ ಅರ್ಥದ ಮಂತ್ರವನ್ನು ಹೇಳಬೇಕು. ಸುಂದರಿ, ಆ ದಿನ ಸೂರ್ಯನು ಅಸ್ತನಾಗುತ್ತಲೂ ಮತ್ತೆ ಬ್ರಾಹ್ಮಣರ ಮನೆಗೆ ಹೋಗಿ ಪ್ರೇತಹಿತಾರ್ಥವಾಗಿ ಪ್ರೇತಭೋಗ ಶರೀರನಾಗಿರುವ ದ್ವಿಜೋತ್ತಮನಿಗೆ ಪಾದ್ಯವನ್ನು ವಿಧಿಪೂರ್ವಕವಾಗಿ ಅರ್ಪಿಸಿ ನಮಸ್ಕರಿಸಿ ಕಾಲುಗಳನ್ನೊತ್ತಬೇಕು. ಭೂಮಿ, ಪ್ರೇತ ತೃಪ್ತಿಗಾಗಿ ಭೋಜನ ಮಾಡಿದವನು ಆ ಆಹಾರವು ತನ್ನ ದೇಹದಲ್ಲಿ ಇರುವವರೆಗೂ ಪ್ರತಿಷ್ಠಿತವಾದ ನನ್ನ ವಿಗ್ರಹವನ್ನು ಮುಟ್ಟಕೂಡದು. ರಾತ್ರಿಯು ಕಳೆದು ಸೂರ್ಯೋದಯವಾಗುತ್ತಲೂ ಬ್ರಾಹ್ಮಣನಿಗೆ ಯಥಾವಿಧಿಯಾಗಿ ಪ್ರೇತಕ್ಕೆ ಸಂತೋಷಜನಕವಾದ ಆಯುಷ್ಕರ್ಮವನ್ನು ಅಭ್ಯಂಜನ ಸ್ನಾನವನ್ನು ಮಾಡಿಸಬೇಕು. ನದಿಯ ಅಥವಾ ಹಳ್ಳದ ದಡದಲ್ಲಿ ತಗ್ಗಾದ ಶುಚಿಯಾದ ಭೂಪ್ರದೇಶವನ್ನು ನೋಡಿ ಪ್ರೇತಭೂಮಿಯನ್ನು ನಿಷ್ಕರ್ಷಿಸಿ ಅಲ್ಲಿ ಸ್ಥಂಡಿಲವನ್ನು ಕಲ್ಪಿಸಬೇಕು.
ಅದರಲ್ಲಿ 64 ಭಾಗವನ್ನು ಅನುಕೂಲವಾಗಿ ಮಾಡಿಕೊಳ್ಳಬೇಕು. ಸುಂದರಿ, ಬಳಿಕ ಅಲ್ಲಿ ಆಗ್ನೇಯ ಭಾಗದಲ್ಲಿ ನದಿಯ ದಡದಲ್ಲಿರುವ ದೇವಯೋಗ್ಯವಾದ ಮರದ ನೆರಳಿನಲ್ಲಿ ಚಾಂಡಾಲಾದಿಗಳಿಲ್ಲದ ಸ್ಥಳದಲ್ಲಿ ಪ್ರೇತ ಕಾರ್ಯವನ್ನು ಮಾಡಬೇಕು. ಕೋಳಿ, ನಾಯಿ, ಹಂದಿಗಳು ಚಾಂಡಾಲರು ನೋಡುವ ಅಥವಾ ಅವರ ಧ್ವನಿಯು ಕೇಳಿಸುವ ಸ್ಥಳದಲ್ಲಿಯೂ, ಕೋಳಿಯ ರೆಕ್ಕೆಯ ಗಾಳಿಯಿಂದ ಅಪವಿತ್ರವಾದ ಸ್ಥಳದಲ್ಲೂ ಪಿತೃಗಳಿಗೆ ಶ್ರಾದ್ದವನ್ನು ಮಾಡುವುದರಿಂದ ಆ ಪಿತೃಗಳಿಗೆ ಬಂಧನವುಂಟಾಗುವುದು. ಸುಂದರಿ, ವಿದ್ವಾಂಸರು ಪ್ರೇತ ಕಾರ್ಯಗಳಲ್ಲಿ ಅಂತಹ ಸ್ಥಳಗಳನ್ನು ಬಿಟ್ಟು ಬಿಡಬೇಕು. ದೇವಿ, ದೇವತೆಗಳು, ಅಸುರರು, ಗಂಧರ್ವರು, ಪಿಶಾಚೋರಗ ರಾಕ್ಷಸರು, ನಾಗರು, ಭೂತಗಳು, ಇತರ ಚರಾಚರಗಳು ನಿನ್ನ ಮೇಲೆ ಮನೆ ಮಾಡಿಕೊಂಡು ನೆಲೆಸಿವೆ. ಯಜ್ಞಗಳು ನಿನ್ನ ಮೇಲೆಯೇ ನಡೆಯುತ್ತವೆ. ಸುಶ್ರೋಣಿ, ಚಾಂಡಾಲಾದಿಯಾದ ಮನುಷ್ಯರಿಗೆ ಶುಭಾಶುಭವನ್ನುಂಟು ಮಾಡುವ Vishnu ಮಾಯಾವೃತವಾದ ಜಗತ್ತನ್ನು ನಾನು ಧರಿಸಿರುವೆನು. ಭದ್ರೆ, ಭೂಮಿ ಮೇಲೆ ಹೇಳಿರುವ ಆರಿಸಿ ಶುದ್ಧ ಮಾಡಿ ಸಿದ್ಧಪಡಿಸಿರುವಡೆಯಲ್ಲಲ್ಲದೆ ಬೇರೆ ಕಡೆಯಲ್ಲಿ ಪಿತೃತರ್ಪಣ ಮಾಡಿದರೆ ಜಗತ್ತು ನಿನ್ನ ಅಧೀನವಾಗಿದೆಯಾದುದರಿಂದ ಆ ತರ್ಪಣವು ನಿನ್ನ ಎಂಜಲಾಗಿ ಹಾಳಾಗುವುದು. ಅಂತಹುದನ್ನು ದೇವತೆಗಳಾಗಲಿ ಪಿತೃಗಳಾಗಲಿ ಎಂದಿಗೂ ಪರಿಗ್ರಹಿಸುವುದಿಲ್ಲ. ಸುಂದರಿ, ಮಾಧವಿ, ಆ ಉಚ್ಚಿಷ್ಟವನ್ನು ಪರಿಗ್ರಹಿಸಿದರೆ ಪಿತೃಗಳು ಘೋರವಾದ ನರಕದಲ್ಲಿ ಬೀಳುವರು. ಪ್ರೇತ ಭಾಗವನ್ನು ಶುದ್ಧಿಯಾದ ನೆಲದ ಮೇಲೆ ಪೂರ್ವಾನ್ನದಲ್ಲಿ ಮೃತನ ನಾಮ ಗೋತ್ರಗಳನ್ನು ಹೇಳಿ ಪಿಂಡ ಸಂಕಲ್ಪವನ್ನು ಮಾಡಿ ಹಾಕಬೇಕು. ಬಳಿಕ ಜ್ಞಾತಿಗಳೊಡನೆ ಊಟ ಮಾಡಬೇಕು. ಅನ್ಯ ಗೋತ್ರದವರಿಗೆ ಆಶೌಚವಿರುವ ಗೃಹದಲ್ಲಿ ಊಟ ಮಾಡಿಸಬಾರದು. ಸುಂದರಿ, ನಾಲ್ಕು ವರ್ಣದವರಲ್ಲಿಯೂ ಹೀಗೆ ಪ್ರೇತ ಕಾರ್ಯ ಮಾಡುವುದರಿಂದ ಪ್ರೇತಲೋಕಕ್ಕೆ ಹೋದವರು ತೃಪ್ತರಾಗುವರು.
ಪ್ರೇತ ಭಾಗವನ್ನು ಕೊಡದೆ ಊಟ ಮಾಡುವವನು ಮಹಾನದಿಗೆ ಹೋಗಿ ಧರಿಸಿರುವ ಬಟ್ಟೆಯೊಡನೆ ಸ್ನಾನ ಮಾಡಬೇಕು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 188ನೆಯ ಅಧ್ಯಾಯದ ಮಧ್ಯಭಾಗದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.